ಸಭೆ ಆಯಿತು, ಏನೋ ಹೊಸದಾಗಿ ಬಜೆಟ್ ವಿಚಾರವಾಗಿ ಏನಾದ್ರು ಚರ್ಚೆ ಆಯ್ತಾ?
ಹ್ಞೂ
ಬಜೆಟ್ ಅಲ್ಲಿ ಏನಾದ್ರು ಹೊಸ ಯೋಜನೆ?
ಅಲ್ಲ, ಪ್ರಗತಿ ಪ್ರಗತಿ ಪರಿಶೀಲನೆ ಆಯಿತು ಮತ್ತು ಬಡ್ಜೆಟ್ ಬಗ್ಗೆನೂ ಚರ್ಚೆ ಆಯಿತು. ಅವರು ನಮ್ಮ ಇಲಾಖೆಯ ಬಹುತೇಕ ಬೇಡಿಕೆಗಳನ್ನು ಸ್ವತಃ ನಾವು ಹೇಳೋಕ್ಕಿಂತ ಮೊದಲೇ ಮುಖ್ಯಮಂತ್ರಿಗಳೇ ಅವೆಲ್ಲ ನಿಮ್ಮ ಮಾಡಬೇಕು ಅಂತ ಇದಿದೆ. ಅವ್ರು ಸೂಚನೆ ಕೊಟ್ಟಿದ್ದಾರೆ, ಬಡ್ಜೆಟ್ ತಯಾರು ಮಾಡುವಾಗ ಅದೆಲ್ಲ ಪ್ರಪೋಸಲ್ ಕಳಿಸಿ ಅಂತ ಹೇಳಿದ್ದಾರೆ.
ಹಾಂ ಸರ್, ಇನ್ನೊಂದು
ಹಣ ಬಳಸಲಾರ್ದಕ್ಕೆ ಸಿ ಎಂ ಏನೋ ಒಂಚೂರು ಅಧಿಕಾರಿಗಳ ಮೇಲೆ ಗರಂ ಆದ
ಅಂದ್ರೆ
ಹಣ ಬಳಸ್ತಂತಿಲ್ಲ, ರಿಲೀಸ್ ಆದಾಗ ಆದಾಗ ಅದನ್ನು ಖರ್ಚು ಮಾಡಿ. ಈಗ ಏಯ್ಟಿ ಪರ್ಸೆಂಟ್ ಅಚೀವ್ ಮಾಡಿದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ಸಾಧನೆ ಮಾಡಿ ಅಂತ ಹೇಳಿದ್ವಿ.
ಈ ಟೂ ಮಂತ್ಸಲ್ಲಿ
ಉಳಿದಿರೋದೆಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಖರ್ಚು ಮಾಡಲೇಬೇಕು. ಅದು ಇದು ನಾನ್ ಲ್ಯಾಪ್ಸಪಲ್ ಅಲ್ವಾ?
ಸರ್, not only ಸಮಾಜ ಕಲ್ಯಾಣ ಇಲಾಖೆ, ಎಲ್ಲ ಇಲಾಖೆಯಲ್ಲೂ ಕೂಡ ವರ್ಷಾಂತ್ಯದಲ್ಲಿ ಹಣ ಬಳಕೆ ಮಾಡ್ಕೊಳಂತ ಒಂದು ಕೆಟ್ಟ ಅಸಹ್ಯ ಆ, ಇದು ಬೆಳೆಸ್ಕೊಂಡಿದ್ದಾರೆ ಅಂತ ಹೇಳಿ ಸಿ ಎಂ ಗರಂ ಮಾಡಿದ್ರು.
ನ್ಯಾಚುರಲ್ ರಿಲೀಸ್ ಆದಾಗ ಆದಾಗ ನಾಲ್ಕು ಕ್ವಾರ್ಟ್ರಲ್ಲಿ ರಿಲೀಸ್ ಆಗುತ್ತೆ. ಅದನ್ನು ಆಯಾ ಕ್ವಾರ್ಟ್ರಲ್ಲಿ ಬಳಸಿಕೆ ಹಾಕಬೇಕು. ಅದು ಅಡ್ ಆಡಳಿತಾತ್ಮಕವಾದ ದೃಷ್ಟಿಯಲ್ಲಿ ಒಳ್ಳೆಯದು.
ಸರಿ
ಸಮ್ಟೈಮ್ಸು ಕೆಲವು ಸಮಯದಲ್ಲಿ ಲಾಸ್ಟ್ ಕ್ವಾರ್ಟ್ರಲ್ಲಿ ರಿಲೀಸ್ ಮಾಡಿಬಿಡ್ತಾರೆ. ಡಿಸೆಂಬರ್ ರಿಲೀಸ್ ಮಾಡಿದ್ರೆ ಮಾರ್ಚಲ್ಲಿ ಮಾಡೋದು ಕಷ್ಟ ಆಗುತ್ತೆ. ಆಗ ಅವ್ರು ಕಮಿಟ್ ಮಾಡ್ಕೊಂಡು ಇಟ್ಕೊಂಡು ಫರ್ದರ್ ಇದು ಮಾಡ್ತಾರೆ.
ಸರ್, ಇದು ಇಲಾಖೆಯ ಪ್ರಗತಿ ಪರಿಶೀಲನೆ ಅಥವಾ ನಿಮ್ಮ ಮೌಲ್ಯಮಾಪನನ ಸರ್ ಅಂತ ಸಚಿವರದ್ದು?
ಅದು ನೀವು ಹೆಂಗೆ ಬೇಕಾದ್ರೂ ತಿಳ್ಕೊಬೋದು.
ಅಲ್ಲ, ನೀವೇನು ಹೇಳ್ತೀರಾ ಅಂತ ನೀವೇನು ಹೇಳ್ತೀರಾ ಅಂತ
ಹಾಂ, ನಾನು ನಮ್ಮ ಇಲಾಖೆಯ ಪ್ರಗತಿಗಳನ್ನು ಪರಿಶೀಲನೆ ಮಾಡಿದ್ವಿ. ಮೌಲ್ಯ ಮೌಲ್ಯ ಗೊತ್ತಿಲ್ಲ,
ಅಲ್ಲ, ಹೈಕಮಾಂಡ್ ಸೂಚನೆ ಮೇರೆಗೆ ಸಿ ಎಂ ಅವರು ಮೌಲ್ಯಮಾಪನ ಮಾಡ್ತಾರೆ ಕೆಲವು ಸಚಿವರದು ಅಂತ ಮಾತಿತ್ತು.
ನಂಗೆ ಗೊತ್ತಿಲ್ಲ, ನಿಮ್ಗೇನು ಗೊತ್ತೋ ಗೊತ್ತಿಲ್ಲ ನನಗೆ.
ಸರ್, ಈಗ
ಸರ್, ಈಗ
ಸರ್ ಈಗ
ನಿಮ್ದು ಡಿನ್ನರ್ ಆಯ್ತು ಮೊನ್ನೆ,
ನಾಳೆ ಪರಮೇಶ್ವರ್ ಅವರು ಡಿನ್ನರ್ ಕರೆದಿದ್ದಾರೆ.
ಹಾಂ
ಸರ್ ಸರ್
ಮೊನ್ನೆ ಡಿನ್ನರ್ ಆಯ್ತು, ಇಲ್ಲಿ
ನಾಳೆ ಪರಮೇಶ್ವರ್ ಅವರು ಡಿನ್ನರ್
ಹಾಂ
ಪಕ್ಕದಲ್ಲಿ ಡಿನ್ನರ್ ಆಗಿತ್ತು.
ಕರೆದಿದ್ದಾರೆ.
ಹಾಂ
ಈಗ ನಾಳೆ ಮತ್ತೆ ಹೋಟೆಲ್ ಅಲ್ಲಿ ಡಿನ್ನರ್ ಇದೆ ನಿಮ್ದೆಲ್ಲ.
ನಿಮ್ಮದು ಸಮಾಜದೆಲ್ಲ ಸಭೆ, ಮುಖಂಡರುಗಳ ಸಭೆ ಇದೆ, ಪರಮೇಶ್ವರ್ ಅವ್ರು
ಹೇಗಿದೆ ಸರ್ ಡಿನ್ನರು, ಪಾಲಿಟಿಕ್ಸ್?
ಇಲ್ಲ, ಪರಮೇಶ್ವರು ನನಗೆ ಎಲ್ಲ ನಮ್ಮ ಲೀಡರೆಲ್ಲ ಕೂತು ಚರ್ಚೆ ಮಾಡಿ ನಮ್ಮ ಈ ಸ ಈ ಸಮುದಾಯಗಳ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದರು.
ಕರೆದಿದ್ದಾರೆ.
ಓಕೆ ಅಂತ ಹೇಳಿದೆ, ಬೇರೆ ಏನೇನಿಲ್ಲ.
ಏನ್
ಹೋಗ್ತೀರಾ ಸರ್ ನಾಳೆ?
ಹಾಂ, ಅಲ್ಲ, ಅವರು ಅವರು ಎಲ್ಲ ಸೇರಿದ್ರು ಚರ್ಚೆ
ತಾವು ಹೋಗ್ತೀರಾ?
Sir sir C M ಕೂಡ
ಮಾಡಬೇಕಲ್ವ?
ಜಾತಿ
ಬರ್ತಾರ ಸರ್ ಸಭೆಗೆ?
ಹಾಂ,
ಆ ಡಿನ್ನರ್ ಪಾರ್ಟಿಗೆ ಸಿಎಂ ಬರ್ತಾರ
ಇಲ್ಲ, ಅವರು ಡಿನ್ನರ್ ಪಾರ್ಟಿ ಇಲ್ರಿ, ಅದು ಕಮ್ಯುನಿಟಿ ಇಶ್ಯೂಸ್ನ ಚರ್ಚೆ ಮಾಡೋದೇ ಕರೆದಿದ್ದು.
ಆಯ್ತು ಸರ್, ಸಿ ಎಂ ಬರ್ತಾರ ಸರ್?
ಹಾಂ,
ಏನೇನು ಸರ್ ಪ್ರಮುಖ ಅಜೆಂಡಾಗಳು ಅಂತ ಸಭೆದು?
ಸಿ ಎಂ ಬರ್ತಾರಾ ನಾಳೆ?
ಜಾತಿ ಗಣತಿ ಬಗ್ಗೆ ಮಾತ್ರ ಚರ್ಚೆ ಆಗತ್ತಾ ಅಥವಾ ಬೇರೆ ಸಿ ಎಂ ವಿಚಾರ ಬಗ್ಗೆ ಚರ್ಚೆ ಆಗತ್ತಾ ಸರ್? ದಲಿತ ಸಿ ಎಂ
ದಲಿತರು ಸಭೆ ಸೇರ್ತಾರೆ ಅಂದರೆ ಎಲ್ಲ ಕಷ್ಟಗಳೆಲ್ಲ ಚರ್ಚೆ ಆಗ್ತಲ್ವಾ?
ಅದೇ ಸಿ ಎಂ ಕಷ್ಟನೂ ಚರ್ಚೆ ಆಗತ್ತಾ ಅಂತ ಸರ್?
ಹಾಂ, ಸಿ ಎಮ್ದೇನು ಕಷ್ಟ, ಏನು ಕಷ್ಟ ಇದೆ ನಿಮ್ಮ
ದಲಿತ ಸಿ ಎಂ ವಿಚಾರನೂ ಪ್ರಸ್ತಾಪ ಆಗುತ್ತಾ?
ಸರ್, ಈಗ ಪರಮೇಶ್ವರು ನೀವು ಇಬ್ರು ಇದ್ದೀರಲ್ಲ, ಅದ್ರ ಬಗ್ಗೆನೂ ಚರ್ಚೆ ಆಗತ್ತಾ ಅಂತ.
ಪ್ರಕಾರ? ಹಾಂ,
ಅಂದ್ರೆ ದಲಿತ
ದಲಿತ ಸಿ ಎಂ ಅನ್ನೋ ವಿಚಾರ.
ನಾವಿಬ್ಬರು ಅದಕ್ಕೆ
ಸಿಎಂ ಕೂಗಿದೆಯಲ್ಲ.
ಸಪೋರ್ಟ್ ಮಾಡಿ,
ನಾವು ನಾವಿಬ್ಬರು ಹೊಸ್ದಾಗಿದ್ದೀವ?
ಅಲ್ಲ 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 ಅಲ್ಲ
ನಮಗ್ ಸಪೋರ್ಟ್ ಮಾಡಿ,
ನಾಳೆ ಮೀಟಿಂಗ್ ಇದ್ದೀವೇನಪ್ಪ?
ಅಲ್ಲ
ನಮಗ್ ಸಪೋರ್ಟ್ ಮಾಡಿ.
ಅಲ್ಲ, ನಾಳೆ ಮೀಟಿಂಗಲ್ಲಿ ಅಡ್ಜಸ್ಟ್ ಆಗಿದ್ದೀವ ನಾವು.
ಇಲ್ಲ ಸರ್, ಈಗ
ಮತ್ತೆ
ಅಲ್ಲ ಸರ್, ಈಗ ಅಲ್ಲಿ ಡಿ ಕೆ
ಈಗ ಏರಿ ಏರಿ
ಹಾಂ
ಶಿವಕುಮಾರ್ ಹೈಕಮಾಂಡ್
ಏರಿ ಏರಿ ಏರಿ
ಆ
ಮಟ್ಟದಲ್ಲಿ ಇದ್ದಾರೆ, ಅಲ್ಲಿ ಅವರು ಒತ್ತಡ ಹಾಕ್ತಾ ಇದ್ದಾರೆ, ಇಲ್ಲಿ ಬಂದು ನಮ್ಮ ಪರವಾಗಿ
ಏರಿ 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 ಅಲ್ಲ ಸರ್, ಈಗ ಸರ್ ಈಗ
ನೋಡಪ್ಪ, ಅನವಶ್ಯಕವಾಗಿ ಗೊಂದಲ ಸೃಷ್ಟಿ ಮಾಡಿಸ್ಬೇಡಿ.
ನಿಲ್ಲಿ ಅಂತೇಳಿ.
ನಿಮ್ಮ ಪ್ರಶ್ನೆಗಳು ಯಾವುದೂ ಚರ್ಚೆ ಆಗ್ತಾ ಇಲ್ಲ, ಆ ಸಬ್ಜೆಕ್ಟೇ ಇಲ್ಲ.
ಸರ್ ಈಗ
ಜಸ್ಟ್ ಲೈಕ್ that ಅದ್ರ ಕ್ಯಾಬಿನೆಟ್ ಊಟಕ್ಕೆ ಸೇರೋಣ ಅಂತ ಬಿಟ್ಟರೆ ಏನು ಇಲ್ಲ. ಯಾಕೆ ಇಷ್ಟೊಂದು ವ್ಯಾಖ್ಯಾನ?
ಸರ್ ಈಗ ಸರ್ ಇಲ್ಲ, ದಲಿ ದಲಿತ ಸಮಸ್ಯೆಗಳು ಚರ್ಚೆ ಆಗ್ತಾವ ಅಂದ್ರೆ ಇಲ್ಲ ಸರ್ ಈಗ.
ಸರ್? ಯಾಕೋ sir D K D K Shivakumar ಅವರನ್ನ ವೀಕ್ ಮಾಡ್ತಕ್ಕಂತ ಒಂದು ಪ್ರಯತ್ನಗಳು ನಡೀತಾ ಇದೆ ಅನ್ನೋ ಒಂದು ಚರ್ಚೆಗಳಿದೆ ಸರ್.
ಅವ್ರು ಅವ್ರು ಯಾಕೆ ವೀಕ್ ಆಗ್ತಾರೆ? Is our party president. Party strengthen ಮಾಡೋ ತೀರ್ಮಾನ ಆದರೆ ಡಿ ಕೆ ಅವ್ರು ಸ್ಟ್ರೆಂಗ್ತನ್ ಆಗಲ್ಲ. Why you will be weaken?
ಅಲ್ಲ
Who will weaken him? ನೀವು ಸುಮ್ಮ ಸುಮ್ಮನೆ ಯಾಕೆ ಆ ಥರ ಆಟ್ರಿಬ್ಯೂಟ್ ಮಾಡ್ತೀರಿ?
ಅಲ್ಲ ನಿನ್ ಸರ್, ನಿನ್ನೆ ಸಿ ಎಂ
ಅಲ್ಲ ಸರ್, ಈಗ ಅಲ್ಲ ಅಲ್ಲ ಸರ್ ಸರ್
ಏನು ಹೇಳ್ದೇನೆ?
ಹೇಳಿದ್ರಲ್ಲ, ನಿನ್ನೆ ಸಿ ಎಂ ಹೇಳಿದ್ರು
ಈಗ ದಲಿತ ಸಿ- ಚ- ಚರ್ಚೆ ಆದ್ರೆ
ಹಾಂ
ಮೊನ್ನೆ ಕೂಡಿದಂತ ಸಂದರ್ಭದಲ್ಲಿ ಪಕ್ಷ ಸಂಘಟನೆ ಬಗ್ಗೆ ಚರ್ಚೆ ಮಾಡಿದ್ವಿ ಅಂತ ಹೇಳ್ತೀರಾ
ಸರ್
ಹ್ಞೂ ಹ್ಞೂ
ಹೇಳಿದ್ರು ಸಿ ಎಂ ಅವರು. ಅಧ್ಯಕ್ಷರನ್ನ ಹೊರಗಿಟ್ಕೊಂಡು ಪಕ್ಷ ಸಂಘಟನೆ ಬಗ್ಗೆ ಚರ್ಚೆ ಹೇಗೆ ಅಂತ, ಪಕ್ಷದ ಅಧ್ಯಕ್ಷರನ್ನ ಹೊರಗಿಟ್ಟು
ಯಾವುದು
ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಮಾಡಿದಂತ,
ಮನೆಯಲ್ಲಿ ಸಿ ಎಂ ಹೇಳಿದ್ದೇನಾಗುತ್ತೆ?
ಆ ಥರ ಅಜೆಂಡನೇ ಇರಲಿಲ್ವಲ್ಲ? ಪಕ್ಷದ ಅಧ್ಯಕ್ಷ ಹೊರಗಿಟ್ಟುಬಿಟ್ಟು ಪಕ್ಷ ಸಂಘಟನೆ ಮಾಡೋದು ಎಲ್ಲಿ ನಿಮಗೆ ಅಜೆಂಡಾ ಕಾಪಿ ಇದೆ ನಿಮ್ಮ ಹತ್ರ? You have copy of that agenda? Then why are attributing such things?
sir ಈಗ ಈಗ ನಾಳೆ ಸಮಾಜದ ಸಮಸ್ಯೆಗಳು ಚರ್ಚೆ ಆಗ್ತಾವ ಅಂತ ಹೇಳಿದ್ರಿ. ನಿಮ್ದು ಬಹಳ ದಿನಗಳ ಬೇಡಿಕೆ ಇದೆ, ಸಮುದಾಯಕ್ಕೆ ಉನ್ನತ ಹುದ್ದೆಗಳು ಸಿಗ್ಬೇಕು ಅನ್ನುವಂಥದ್ದು. ಸಿ ಎಂ ಸೇರಿದಂತೆ ಇನ್ನಷ್ಟು ಇನ್ನಷ್ಟು ಉನ್ನತ ಹುದ್ದೆಗಳು ಏನೋ ಚರ್ಚೆಗಳಾಗ್ತಾವ ಅಂತ ಸರ್?
ಸಿ ಉನ್ನತ ಹುದ್ದೆಗಳಿಗಿಂತ ಹೆಚ್ಚಾಗಿ ಜನಸಾಮಾನ್ಯರ ದಲಿತರು ಅವರ ಸಮಸ್ಯೆಗಳನ್ನು ಚರ್ಚೆ ಮಾಡಬೇಕು.
ಹ್ಮ್ ಹ್ಮ್
ಅದಕ್ಕೆ ನಾವು ಚುನಾಯಿತ ಪ್ರತಿನಿಧಿಗಳು, ಲೀಡರ್ಗಳೆಲ್ಲ ಸೇರೋಣ ಅನ್ನೋದು ಅವರ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಆ ಅಭಿಪ್ರಾಯನ ನನಗೆ ಹೇಳಿದ್ರು ನೀವು ಬರಬೇಕು ಅಂತ. ಆಯಿತು, ಎಲ್ಲ ಬಂದರೆ ಹೇಳಿ ಬರ್ತೀನಿ ಅಂತ ಹೇಳಿದ್ದೀನಿ. ಅದು ಬಿಟ್ಟು ಸಂದೇಶ ಕಳಿಸ್ತಾ ಇದ್ದೀರಿ ಏನೂ ಇಲ್ದೇನೆ.
ಯಾಕಂದ್ರೆ ಬೇರೆ ಸಂದೇಶ ಹೋಗ್ತಾ ಇದೆ ಸರ್ ಇದು. ಅಲ್ಲ, ನೀವು ಕಳಿಸ್ತಾ ಇದ್ದೀರಿ ಸರ್.
ಸರ್ ಅಲ್ಲ ಸರ್, ಈಗ
ಇಲ್ಲ ಇಲ್ಲ,
ಬೆಂಕಿ ಇಲ್ದೇ ಹೊಗೆ
ಸರ್
ಏನ್ರಿ ಒಂದು ಮೀಟಿಂಗ್ ಆದರೆ ಒಂದು ಸಂದೇಶ ಆಗುತ್ತಾ?
ಹೊಗೆ ಇಲ್ದೇ ಬೆಂಕಿ ಆಡಲ್ವಲ್ಲ ಸರ್?
Be there plenty of meetings with that will play take place. How can all those meetings send a political message?
Sir, ಈಗ ಸತೀಶ್ ಜಾರಕಿಹೊಳಿ ಅವರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡಬೇಕು ಅನ್ನೋ ಒಂದು ಧ್ವನಿ ಎದ್ದಿದೆ. ತಾವೇನು ಯಾವ ರೀತಿ ಧ್ವನಿಗೂಡಿಸ್ತೀರಾ ಅಥವಾ ಏನು ಅಂತ?
ಎದ್ದಿರೋದನ್ನ ನಾ ಎಲ್ಲೂ ಕೇಳಿಲ್ಲ, ನೋಡಿಲ್ಲಪ್ಪ.
ಸರ್ ಈಗ ಸಮಾವೇಶ ಮಾಡ್ಬೇಕು
ಅಲ್ಲ, ಅವರೇ ಹೇಳಿದ್ದಾರೆ ಸರ್, ಒಂದೇ ಅಲ್ಲ ಸರ್, ಒಂದೇ ಹುದ್ದೆ
ಆ
ಅನ್ನೋಂತಿದೆ, ಸಮಾವೇಶ ಮಾಡ್ಬೇಕು ಅನ್ನುವಂಥದ್ದು ಇದೆ ಅಂತ ಸರ್ ನಿಮ್
ಇರಬೇಕು ಅಂತ ಹೇಳಿದಾರಲ್ಲ
ಎಲ್ಲಿ
ನಿಮ್ ಸಮುದಾಯದಿಂದ. S C S T Chitradurga ಸಮಾವೇಶ ಯಶಸ್ವಿ ಆಯ್ತಲ್ಲ, ಆ ಥರದ್ದು ಇನ್ನೊಂದು ಆಗ್ಬೇಕು ಅನ್ನುವಂಥದ್ದು ಆ, ಲೆಕ್ಕಾಚಾರಗಳಿದಾವೆ.
S C S T ಸಮಾವೇಶ, ಮತ್ತೊಂದು ಸಮಾವೇಶ ಮಾಡ್ಬೇಕು ಅಂತ.
ಇಲ್ಲ, ಅದು ಸಮಾವೇಶ ಮಾಡೋಣ ಅಂತ ಅಭಿಪ್ರಾಯನ ಭಾಳ ದಿನದಿಂದ ಇಟ್ಕೊಂಡಿದ್ದಾರೆ.
ಹಾ ಸರ್, ಎಲ್ಲಿ ಏನು
ಬಟ್ ಇನ್ನೂ ಏನು ಅಂತ ಚ ಗೊತ್ತ ಗೊತ್ತಾಗಿಲ್ಲ. ಅದು ಮಾಡೋಣ ಹಿಂಗೆ ಅನ್ನೋದನ್ನ ನನಗೆ ಭಾಳ ಹಿಂದೆನೇ ಹೇಳಿದರು.
ಅದ್ರ ಪೂರ್ವ ಭವಿಷ್ಯ ಹ್ಮ್
ಯಾರು ನಾವು ಯಶಸ್ವಿ ಆದ್ವಿ, ಆ ಸಮಾವೇಶದ ಮುಖಾಂತರ ಜನ ಸಂಘಟನೆ ಆದರು, ಪ ಪಕ್ಷಕ್ಕೆ ಬೆಂಬಲ ಕೊಟ್ಟರು, ಪಕ್ಷ ಅಧಿಕಾರಕ್ಕೆ ಬರೋಕ್ಕೆ ಎಸ್ ಸಿ ಎಸ್ ಟಿ ಸಮಾವೇಶದ ಬಲನೂ ಕೂಡ ಒಂದು ಕಾರಣ.
ಹ್ಮ್ ಹಾಂ ಹಾಂ
ಆ ಥರ ಮಾಡೋಣ ಅನ್ನೋದು ಅಭಿಪ್ರಾಯ ಇದೆ
ನಿಮ್ಮ ಬೇಡಿಕೆಗಳೆಲ್ಲ ಈಡೇರಿದಾವ ಅಂತ ಸರ್? ಆ ಚ- ಸಮಾವೇಶದ್ದೆಲ್ಲ ಡಿಮಾಂಡ್ ಇತ್ತಲ್ಲ ಒಂದಷ್ಟು, ಬಹುತೇಕ ಈಡೇರಿದಾವ.
ಬಹುತೇಕ.
ಸರ್.
ಈ ಒಳ ಮೀಸಲಾತಿ ವಿಚಾರ ಏನು ಸರ್?
ಸದಾಶಿವ ಆಯೋಗದ ವರದಿ ಜಾರಿ ಎಲ್ಲಿ ಬಂತು ಸರ್ ಪ್ರೋಸೆಸ್ ಅದು?
ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲಿ ಸದಾಶಿವ ಆಯೋಗ ಸರ್ಕಾರಕ್ಕೆ ಸದಾನಂದ ಗೌಡ ಕೊಟ್ಟರು, ಅದು ಈಚೆಗೆ ತರಲಿಲ್ಲ. ಬಿ ಜೆ ಪಿಯವರು ಅದು ವಜಾ ಮಾಡಿದ್ರು. ಬಂದಮೇಲೆ ಎಲ್ಲಿಗಪ್ಪ ಬರ್ತದೆ?
ಅಲ್ಲ, ನೀವೇನೋ ಕಮಿಟಿ ಬೇರೆ ಮಾಡಿದ್ರಲ್ಲ ಸರ್.
ಅಲ್ಲಪ್ಪ, ಸದಾಶಿವ ಆಯೋಗ ತಗೊಂಡ್ರು, ರಿಸೀವ್ ಮಾಡ್ಕೊಂಡ್ರು, ಅದು ಬಹಿರಂಗನೂ ಮಾಡಲಿಲ್ಲ, ಕ್ಯಾಬಿನೆಟ್ಗೆ ಇಟ್ಕೊಂಡ್ರು.
ಸರ್ ಈಗ ಒಳ ಮೀಸಲಾತಿ ಹಣ
ಸದಾಶಿವ ಆಯೋಗ ನಿಷ್ಕ್ರಿಯಗೊಳಿಸಿದ್ರು, ರಿಜೆಕ್ಟ್ ಮಾಡಿದ್ರು. When it is being rejected by B J P government, where is the question of Sadashiva
sir
ಅಲ್ಲ ಸರ್, ಈಗ
Aayog?
ಈಗ ಒಳ ಮೀಸಲಾತಿ ಹಂಚಿಕೆದ್ದು ಸರ್, ಈಗ
ನೀವು
ಹ್ಞೂ ನೋಡಿ,
ಮತ್ತೆ ಸಮಯ ಅವಧಿ ವಿಸ್ತರಣೆ ಮಾಡಿದ್ದಾರೆ ಮತ್ತೆ.
ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನ ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಕೊಟ್ಟಿದ್ದಾರೆ.
ಹ್ಮ್
ಮಾಡುವಾಗ ಸೈಂಟಿಫಿಕ್ ಅಂಡ್ ಎಂಪೆರಿಕಲ್ ಡೇಟಾ ಇಟ್ಕೊಂಡು ಮಾಡಿ ಅಂತೇಳಿ.
ಹ್ಮ್
ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಬದ್ಧತೆ ಇದೆ. ಚಿತ್ರದುರ್ಗ ಸಮಾವೇಶದಲ್ಲಿ ಎಲೆಕ್ಷನ್ ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ದೀವಿ, ಅಲ್ಲಿ ಹೇಳಿದ್ದೀವಿ ಬದ್ಧತೆ ಕ್ಯಾಬಿನೆಟ್ ತೀರ್ಮಾನ ಮಾಡ್ತೀವಿ ಅಂತ ಒಪ್ಕೊಂಡ್ಮೇಲೆ it will take its time.
Why you want to make it?
ಅಲ್ಲ, ಮೂರೇ ತಿಂಗಳಲ್ಲಿ ಮಾಡ್ತೀವಿ ಅನ್ನುವಂಥ ಮಾತನ್ನ
See, why do you want to make it an issue when there is no issue?
ಅಲ್ಲ, ನೀವು ಸರ್ಕಾರನೇ ಹೇಳಿತ್ತು ಮೂರೇ ತಿಂಗಳಲ್ಲಿ ಅದನ್ನು ಮಾಡ್ತೇವೆ ಅಂತ.
ಹೌದು, ಮಾ ಅವ್ರು ಕೊಟ್ಟಿದ್ದೀವಿ ಟೈಮ್ನ.
ಹಾಂ
ಎಂಪರಿಕಲ್ ಡೇಟಾ ಬೇಕು, scientific. If anything goes wrong, court will struck down.
ಹಾಂ ಸರ್.
ಸುಮ್ಮನೆ ನೀವು ಹೋಗಿ ಅವನು ಹೇಳಿದ್ರು ಇವ್ರು ಹೇಳಿದ್ರು ಓಡೋಕೆ ಬರ್ದು ಬಿಡೋಕ್ಕಾಗುತ್ತಾ?
ಈ ಕುಮಾರಸ್ವಾಮಿ ಅವರು ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳ್ಕೊ ಕೊಟ್ಟಿದ್ದಾರೆ ಸರ್.
ಅದು ಪ್ರೂವ್ ಮಾಡಬೇಕಲ್ವಾ?
ಹಾಂ ಸರ್.
ಸಾಕ್ಷಿ ಆಧಾರಗಳು ಇಟ್ಕೊಂಡು ಪ್ರೂವ್ ಮಾಡಬೇಕು. ಆ ಥರ ಇದ್ದಾಗ anybody indulge is punishable under the practice of Anti Corruption Act.
ಹ್ಞೂ ಅಲ್ಲಿಗ ಹ್ಞೂ ಅಲ್ಲಿ ಹಿಟ್ ಅಂಡ್ ರನ್ ಮಾಡ್ತಾವ್ರಾ ಸರ್ ಅಂತ?
ಈಗ ನಾಳೆ ಸಭೆ ಸೇರ್ತಾ ಇದ್ದೀರಿ, ಬಹಳ ಪ್ರಮುಖವಾಗಿ ಸರ್.
ಹಾಂ, ಸುಮ್ಮನೆ ಬಾ ಬಾಯಿ ಮಾತು ಹೇಳಕ್ಕತ್ತೀರಿ ನನಗೆ. ನಾನು ಏನಾದರೂ ಹೇಳ್ಬಾರ, ದಾಖಲಾತಿ ಇರ್ಬಾರ್ದು ನನ್ನ ಕೈನಲ್ಲಿ.
ಎಸ್ ಸಿ
ಮೂವತ್ತೆಂಟು ಸಾವಿರ ಕೋಟಿ ಬ್ಯಾಲೆನ್ಸ್ ಇಟ್ಟಿದ್ದೀರಿ ಗುದ್ ಗುತ್ತಿಗೆದಾರರಿಗೆ, ಅದಕ್ಕಿಂತ ಸಾಕ್ಷಿ ಬೇಕಾ ಅಂತ ಕೇಳ್ತಿದ್ದಾರೆ ಸರ್.
ಹೌದಪ್ಪ, ಯಾ ಬಾಕಿ ಯಾಕೆ ಇಟ್ಕತ್ತು?
ಕಮಿಷನ್ ಕೇಳೋದಕ್ಕೆ ಬಾಕಿ ಇಟ್ಕೊಂಡಿದ್ದಾರೆ ಅಂತ.
ಬಾಕಿ ಬಾಕಿ ಎರಡು ಲಕ್ಷದ ಹತ್ತು ಸಾವಿರ ಕೋಟಿನ ಏನು ಬಡ್ಜೆಟ್ ಪ್ರಾವಿಷನ್ ಇಲ್ಲ, ಏನೂ ಇಲ್ಲ. ಹೋಗುವಾಗ ಇದಕ್ಕೆ ಸ್ಯಾಂಕ್ಷನ್ ಮಾಡಿಬಿಟ್ಟು ವರ್ಕ್ ಕಮಿಟ್ ಮಾಡ್ಕೊಂಡು ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟು without any discipline, physical discipline ರೀ ಇದನ್ನು ಫಾಲೋ ಮಾಡಿದೆ
ಈಗ ನಾ
ಇದನ್ನು ಸರ್ಕಾರ ಗಟ್ಟಿ ದನಿಯಲ್ಲಿ ಯಾಕೆ ಹೇಳ್ತಾ ಇಲ್ಲ ಅಂತ ಸರ್?
ಹೇಳ್ತಾ ಇದ್ದೀವಲ್ಲ.
ಹಾಂ ಸರ್.
ಸೊ why pending ಯಾಕೆ ಉಳೀತು?
ಹಾಂ
Why are not highlighting when they left the government? Pending bill ಎಷ್ಟಿತ್ತು? ಇದಕ್ಕೆ ಕಾರಣ ಏನು? ಅವ್ರು ಮಂಜೂರು ಮಾಡೋದಕ್ಕೆಲ್ಲ ಬಡ್ಜೆಟ್ರಿ ಪ್ರಾವಿಷನ್ ಮಾಡ್ಕೊಂಡಿದ್ರಾ?
ಹ್ಞೂ
ಏನೂ ಮಾಡ್ಕೊಳ್ದೇನೆ ನೀವು ಇದನ್ನು ಅರ್ಥೈಸ್ದೇನೆ ಈ ಥರ ಮಾತಾಡಿದ್ರೆ ಹೆಂಗೆ?
ಅಲ್ಲ, ನಾವೆಲ್ಲ ಲೀಡರ್ಗಳು ಮಾತಾಡ್ತಾ ಇರೋದು sir.
ದೂರ my point is you are highly responsible in democracy.
ಹ್ಞೂ
You are the free and independent strong pillar of democracy.
ಹ್ಞೂ
Sir, ಈಗ ಚಾಮರಾಜನಗರದ್ದು ಕ್ಯಾಬಿನೆಟ್ ಯಾಕೆ ಸರ್ ಮತ್ತೆ ಚೇಂಜ್ ಆಗೋಯ್ತು?
sir, ಈಗ ನಾಳೆ ನಾಳೆ ಸಂ
ವಿಧಾನಸೌಧಕ್ಕೆ ಬಂದಿದೆ.
ಇಲ್ವಲ್ಲ,
ಹೌದು ಸರ್, ಸಿಕ್ಸ್ಟೀನ್ತು ವಿಧಾನಸೌಧಕ್ಕೆ ಹಾಕೊಂಡಿದ್ದಾರೆ ಸರ್.
ಅಲ್ಲೇ ಸರ್, ಈಗ ಅಲ್ಲೇನಾ ಸರ್
ಹದಿನೈದು ಚಾಮರಾಜನಗರದಲ್ಲಿ ಆಗುತ್ತೆ.
Cabinet meeting sir?
ಹದಿನೈದಕ್ಕೆ ಹದಿಮೂರಿತ್ತು ಫೆಬ್ರವರಿ ಹದಿಮೂರಕ್ಕೆ.
ಫೆಬ್ರವರಿ ಫೆಬ್ರವರಿ ಹದಿಮೂರು.
ಹನ್ನೊಂದರಿಂದ ಹದಿನಾಲ್ಕು ಇನ್ವೆಸ್ಟರ್ ಮೀಟ್ ಇರೋದ್ರಿಂದ ಹದಿಮೂರು ಎಲ್ಲ ಮಿನಿಸ್ಟ್ರಿಲಿ ಇರಬೇಕಾಗುತ್ತೆ ಅಂತ ಹೇಳಿದ್ರಿಂದ ಸಾಟರ್ಡೆ ಬರುತ್ತೆ ಹಾಕಿ ಅಂತ ಸಿ ಎಮ್ ಎ ಹೇಳಿದ್ದಾರೆ.
ಓಕೆ.
ಈಗ ಸಮುದಾಯಗಳ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗುತ್ತೆ ನಾಳೆ ಅಂತ ಹೇಳ್ತಾ ಇದ್ರಿ ಸರ್.
ಫೆಬ್ರವರಿ ಹದಿಮೂರು.
ನಿಮಗೂ ಕೂಡ ದೂರ್ ಬಂದಿರ್ಬೋದು, ಅಂದ್ರೆ ಸರ್ಕಾರದಲ್ಲಿ ಆಯಕಟ್ಟಿನ ಹುದ್ದೆಗಳಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಅವಕಾಶ ಸಿಕ್ಕಿಲ್ಲ ಅನ್ನೋ ನಿಮಗೂ ಕೂಡ ದೂರ್
ನೀವು ಹಿಂದೆ ಕೂಡ ಹೇಳಿದ್ರಿ ಸರ್ ಈ ಸಮಸ್ಯೆ ಇದೆ ಅಂತ.
ಸಿ, ಭಾಳಷ್ಟು ಜನ ಅಧಿಕಾರಿಗಳಿಗೆ ಒಳ್ಳೊಳ್ಳೆ ಜಾಗ ಕೊಟ್ಟಿದ್ದಾರೆ.
ಬಂದಿರ್ಬೋದು ಅನ್ಕೋತೀವಿ.
ಯಾರ್ಯಾರು ಸಿಕ್ಕಿಲ್ಲ, ನಮ್ಗೆ ಜಾಗ ಸಿಕ್ಕಿಲ್ಲ, ಜಾಗ ಸಿಕ್ಕಿಲ್ಲ ಅಂತಾರೆ. ಇದೇನು ಮಾವಿನ ಹಣ್ಣಿನ ರಸ ರಸ್ಪುರಿ ಮಾವಿನ ಹಣ್ಣು ಎತ್ತಿ ಎತ್ತಿ ತಗೊಂಡು ಕೊಡೋಕ್ಕೆ?
ಅಲ್ಲ ಅಲ್ಲ, ನೀವೇ ಹಿಂದೆ ಮಾತು ಹೇಳಿದ್ರಿ. ಅಲ್ಲ ಅಲ್ಲ ಅಲ್ಲ, ನೀವೇ ಹಿಂದೆ ಹೇಳಿದ್ರಿ ಪಾಲಿಸಿ ಮೇಕಿಂಗ್ ಮಾಡೋ ಜಾಗದಲ್ಲಿ ನಮ್ಮವ್ರು ಇಲ್ಲ ಅನ್ನುವಂಥದ್ದು ಸರ್.
ಹಾಂ, ಸಿ ಸಿ ಸೆಕ್ರೆಟರೀಸ್ ಇದ್ದಾರೆ, I P S officer, I F S ಇದ್ದಾರೆ, ಡಿ ಸಿಗಳಿದ್ದಾರೆ, ಮೊನ್ನೆನೂ ಮಾಡಿದ್ದಾರೆ, ಮಾಡ್ತಾ ಇರ್ತೀವಿ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಸರ್ಕಾರ ಮಾಡೇ ಮಾಡ್ತಾರೆ. ಸೊ ಇನ್ನೂ ಹೆಚ್ಚು ಹೆಚ್ಚು ಕೊಡಿ ಅಂತ ಹೇಳ್ತಾರೆ ಸಹಜವಾಗಿ. C M it you will consider.
ಹ್ಞೂ okay sir, thank you sir.
Thank you very much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.